ನಮಸ್ತೆ ವೀಕ್ಷಕರೇ, ರಾಹುಗ್ರಸ್ತ ಚಂದ್ರಗ್ರಹಣದ ಫಲಾನುಫಲಗಳು 12 ರಾಶಿಗಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ, ಅದೇ ರೀತಿ ಒಂದು ತಿಂಗಳ ಕಾಲ ಈ 12 ರಾಶಿಗಳ ಒಂದು ಶುಭ ಫಲ ಅಶುಭ ಫಲಗಳನ್ನ ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲಿಗೆ ಮೇಷರಾಶಿ. ಮೇಷರಾಶಿ 11ನೇ ರಾಶಿ, ಅಂದ್ರೆ ಕುಂಭ ರಾಶಿಯಲ್ಲಿ ಗ್ರಹಣ ನಡೆಯೋದಕ್ಕೆ ಮೇಷರಾಶಿಯಿಂದ 11ನೇ ರಾಶಿ ಕುಂಭರಾಶಿಯಾಗಿರುತ್ತೆ. ಸೊ ಹಾಗಾಗಿ ಮೇಷರಾಶಿಯವರಿಗೆ ಒಳ್ಳೆ ಏಳಿಗೆಗಳು ಬರುತ್ತೆ. ಒಳ್ಳೆ ಏಳಿಗೆಗಳು, ದುಡ್ಡು ಕಾಸು ಇಂಪ್ರೂವ್ಮೆಂಟ್ ಆಗೋದು, ನಿಮ್ಮ ಹಣಕಾಸು ಅರಿವು ಚೆನ್ನಾಗಿರುತ್ತೆ, ನಿಮ್ಮ ಧನಾಗಮನ ಜಾಸ್ತಿ ಆಗ್ತಾ ಇರುತ್ತೆ, ಮತ್ತೆ ನಿಮ್ಮ ಒಂದು ಬದುಕು ಏನಿರುತ್ತೆ ಅದು ಎಲ್ಲೋ ಒಂದ್ ಕಡೆ ಸುಗಮವಾಗಿ ಸಾಗ್ತಾ ಇರುತ್ತೆ. ಹಾಗಾಗಿ ನೀವು ತುಂಬಾ ಅತಿ ಹೆಚ್ಚು ಮೇಷರಾಶಿಯವರು ದುರ್ಗಾ ದೇವಿಯನ್ನ ಪೂಜೆ ಮಾಡಿದ್ರೆ, ದುರ್ಗಾ ದೇವಿಯನ್ನ ಆರಾಧನೆ ಮಾಡಿ ಅಥವಾ ದುರ್ಗಾದೇವಿಯ ಒಂದು ಸ್ತೋತ್ರವನ್ನ ಜಪಿಸಿ, ನಿಮಗ್ ಬರ್ಲಿಲ್ವಾ ಒಂದು ಇದ್ರಲ್ಲಿ ಒಂದು ಫೋನಲ್ಲಿ ಹಾಕೊಂಡು ನೀವು ಅದನ್ನ ಕೇಳಿದ್ರು, ಕಿವಿಯಲ್ಲಿ ಕೇಳಿದ್ರು ಕೂಡ ನೀವು ಅದರಿಂದ ತುಂಬಾ ಸಂತೃಪ್ತಿ ಹೊಂದುತ್ತೀರಿ ಅಂತ ಹೇಳ್ತಾ ನಿಮ್ಮ ಮೇಷರಾಶಿಯವರಿಗೆ ಈ ಗ್ರಹಣದಿಂದ ತುಂಬಾ ಒಳ್ಳೆಯ ಫಲಗಳನ್ನ ನೋಡ್ತೀರಾ ಅಂತ ಹೇಳ್ತಾ ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿ ಅಂತ ಬಂದಾಗ ವೃಷಭ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ 10ನೇ ರಾಶಿಯಲ್ಲಿ ಗ್ರಹಣ ನಡೆಯೋದ್ರಿಂದ ನಿಮ್ಮ ಒಂದು ಒಳ್ಳೆ ಸಿಹಿ ಸುದ್ದಿಯನ್ನು ಕೂಡ ಕೇಳ್ತಾ ಹೋಗ್ತೀರಿ. ಅದರ ಜೊತೆ ನಿಮ್ಮ ಲೈಫ್ ನಿಮ್ಮ ಲೈಫ್ ಟೈಮ್ ಕೆಲ್ಸಗಳೇನಿರುತ್ತೆ ಅಥವಾ ನಿಮ್ಮ ಲೈಫ್ ಅಲ್ಲಿ ಪೆಂಡಿಂಗ್ ಆಗಿರುವಂತ ಕೆಲ್ಸಗಳೇನಿರುತ್ತೆ ಅದೆಲ್ಲವೂ ಕೂಡ ಆಗ್ತಾ ಹೋಗುತ್ತೆ. ಅಂದ್ರೆ ನಿಮ್ಮ ಒಂದು ಉದ್ಯೋಗ ಆಗಿರ್ಬೋದು, ಕಾರ್ಯ ಆಗಿರ್ಬೋದು, ಉದ್ಯೋಗ, ಕಾರ್ಯ, ಕೆಲಸಗಳು, ಪ್ರಮೋಷನ್ನು, ಹೀಗೆ ಬೇರೆ ಬೇರೆ ಊರುಗಳಲ್ಲಿ ಕೆಲಸ ಸಿಕ್ಕೋದು, ಬೇರೆ ಬೇರೆ ಊರುಗಳಿಗೆ ಟ್ರಾನ್ಸ್ಫಾರ್ಮೇಶನ್ ಆಗೋದು, ನೀವು ಅನ್ಕೊಂಡಿರೋದಕ್ಕಿಂತ ಅತಿ ಹೆಚ್ಚು ಕೆಲಸ ಕಾರ್ಯದಲ್ಲಿ ತುಂಬಾ ಪಾಸಿಟಿವ್ ನ ನೋಡ್ತೀರಿ. ಹಾಗಾಗಿ ಒಳ್ಳೆ ಬೆಳವಣಿಗೆ ಕೂಡ ವೃಷಭ ರಾಶಿಯವರಿಗಿದೆ ಅಂತ ಹೇಳ್ಬೋದು. ಸೊ ವೃಷಭ ರಾಶಿಯವರು ಕೂಡ ದುರ್ಗಾ ಸ್ತೋತ್ರ, ದುರ್ಗಾ ಆರಾಧನೆ ಅಥವಾ ಆ ಒಂದು ದುರ್ಗಾ ದೇವಿಯನ್ನ ಬಾಯಲ್ಲಿ ಹೇಳ್ಕೊಳ್ತಾ ಹೋಗೋದು, ಇದನ್ನೆಲ್ಲ ಮಾಡಿದಾಗ ತುಂಬಾ ಇನ್ನ ತುಂಬಾ ಒಳ್ಳೆ ಫಲಗಳನ್ನ ನೀವು ವೃಷಭ ರಾಶಿಯವರು ನೋಡ್ತೀರಾ ಅಂತ ಹೇಳ್ಬೋದು. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ 9ನೇ ರಾಶಿ ಕುಂಭರಾಶಿ ಆಗಿರುತ್ತೆ. ಹಾಗಾಗಿ ಕುಂಭರಾಶಿಯಲ್ಲಿ ಗ್ರಹಣ ನಡೆಯೋದ್ರಿಂದ ಮಿಶ್ರ ಫಲ. ಮಿಶ್ರ ಫಲ ಅಂದ್ರೆ ಸ್ವಲ್ಪ ಒಳ್ಳೇದು, ಸ್ವಲ್ಪ ಕೆಟ್ಟದ್ದು. ಎರಡು ಮಿಶ್ರ ಫಲ ಅಂದಾಗ ಎರಡೂ ಇರುತ್ತೆ, ಒಳ್ಳೇದಾಗೋದು ಕೆಟ್ಟದ್ದಾಗೋದು. ನೋಡಿ, ನಿಮ್ ಬದುಕಿನಲ್ಲಿ ಯಾವ್ದಾದ್ರು ಬ್ಯಾಲೆನ್ಸ್ ಕೆಲ್ಸಗಳೆಲ್ಲ ನಡೀತಾ ಹೋಗ್ತವೆ. ಅದ್ರ ಜೊತೆಗೆ ಒಂದು ತಿಂಗಳು ಈ ಒಂದು ಗ್ರಹಣದ ಪ್ರಭಾವ ನಿಮ್ಮ ರಾಶಿ ಮೇಲಿರುತ್ತೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಕೆಟ್ಟ ಫಲ ಅಂತ ಬಂದಾಗ ಆರೋಗ್ಯದ ವಿಚಾರದಲ್ಲಿ ನೋಡ್ಕೊಳ್ಬೇಕಾಗತ್ತೆ, ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ಗೊಂದಲಗಳು, ಗೊಂದಲ ಅಂತಂದ್ರೆ ಯಾವ ಕೆಲ್ಸ ಮಾಡೋದು ಯಾವ ಕೆಲ್ಸ ಬಿಡೋದು ಅನ್ನೋ ರೀತಿ ಒಂಥರ ಗೊಂದಲದಲ್ಲಿ ಇರ್ತೀರ. ಹಾಗಾಗಿ ನೀವೇನಪ್ಪ ಮಾಡ್ಬೇಕು ಅಂತಂದ್ರೆ ಸಿಂಪಲ್ ಆಗಿ ವಿಷ್ಣು ಸಹಸ್ರನಾಮವನ್ನ ಕೇಳ್ತಾ ಹೋಗಿ, ವಿಷ್ಣು ಸಹಸ್ರನಾಮವನ್ನ ಜಪಿಸ್ತಾ ಹೋಗಿ. ಬರೋದಿದ್ರೆ ನೀವೊಂದು ಸಿಸ್ಟಮ್ ಅಲ್ಲಿ ಹಾಕೊಳ್ಳಿ, ನಿಮ್ಮ ಫೋನಲ್ಲಿ ಹಾಕೊಳ್ಳಿ, ಇಯರ್ ಫೋನ್ ಹಾಕೊಳ್ಳಿ, ಕಿವಿಯಲ್ಲಿ ಕೇಳ್ತಾ ಹೋಗಿ, ನಿಮ್ಮ ಬಾಯಲ್ಲಿ ಹೇಳ್ತಾ ಹೋಗಿ, ವಿಷ್ಣುವನ್ನ ಸದಾ ಸ್ಮರಿಸಿ. ಒಂದು ತಿಂಗಳ ಕಾಲ ನೀವು ಬಿಡ್ದೀರ ವಿಷ್ಣು ಸಹಸ್ರನಾಮ ಕೇಳಿ, ತುಂಬಾ ಒಳ್ಳೇದಾಗತ್ತೆ ಮಿಥುನ ರಾಶಿಯವರಿಗೆ. ಹಾಗಾಗಿ ಮುಂದಿನ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ನಿಮ್ಮ ರಾಶಿಯಿಂದ 8ನೇ ಮನೆ, 8ನೇ ರಾಶಿ ಕುಂಭ ರಾಶಿಯಲ್ಲಿ ಗ್ರಹಣ ನಡೆಯೋದ್ರಿಂದ ತುಂಬಾ ಕೆಟ್ಟ ಫಲಗಳನ್ನ ಕಟಕ ರಾಶಿಯವರು ನೋಡ್ತಾ ಹೋಗ್ತೀರಾ. ಅಂದ್ರೆ ಆರೋಗ್ಯದಲ್ಲಾಗಿರ್ಬೋದು, ಅಪಘಾತಗಳಾಗಿರ್ಬೋದು, ಅಥವಾ ದಿಢೀರ್ ಆರೋಗ್ಯ ಬದಲಾವಣೆ, ಅಥವಾ ದಿಢೀರ್ ನಿಮ್ಮ ಮನೆಯಲ್ಲಿ ಏನಾದ್ರೂ ಕೆಟ್ಟ ಸುದ್ದಿಗಳು, ಏನಾದ್ರೂ ಅನಾಹುತಗಳು ಹೀಗೆ, ಅಥವಾ ಅನೇಕ ಸಮಸ್ಯೆಗಳು. ಇವಾಗ ಧನ ಕಷ್ಟ, ಧನ ನಷ್ಟ ಆಗೋದು, ಯಾರಿಗೋ ಒಂದು, ಯಾಕಂದ್ರೆ ಧನ ಸ್ಥಾನದಲ್ಲಿ ಕೇತು ಇರೋದ್ರಿಂದ ಬರೋ ದುಡ್ಡುಗೂ ಕೂಡ ನಿಮ್ಗೆ ಅಡೆತಡೆಗಳಾಗ್ತಾ ಹೋಗ್ತದೆ. ಬರೋ ದುಡ್ಡು ಕೂಡ ಎಲ್ಲ ಒಂದ್ ಕಡೆ ಸ್ಟಕ್ ಆಗ್ತಾ ಹೋಗುತ್ತೆ. ಹಾಗಾಗಿ ತುಂಬಾ ಹುಷಾರಾಗಿರ್ಬೇಕಾಗತ್ತೆ ಒಂದು ತಿಂಗಳುಗಳ ಕಾಲ. ಹಾಗಾಗಿ ಮನಸ್ಸು ಕೂಡ ಎಲ್ಲೋ ಒಂದ್ ಕಡೆ ಒದ್ದಾಟ, ಮನಸ್ಥಿತಿ ಚೆನ್ನಾಗಿರಲ್ಲ. ಏನೇ ಆಗ್ಲಿ ನಮ್ಮ ದಿನಗಳು ಕೆಟ್ಟಾಗ, ನಮ್ಗೆ ಆಗೋ ಕೆಲ್ಸ ಆಗದೆ ಇದ್ದಾಗ ಫಸ್ಟ್ ಕೆಡೋದೆ ನಮ್ಮ ಮನಸ್ಥಿತಿ, ನಮ್ಮ ಮೈಂಡ್. ಯಾಕಂದ್ರೆ ಏನೋ ಆಗ್ತಾ ಇದೆ, ಏನೋ ಆಗ್ತಾ ಇಲ್ಲ ಅನ್ನೋದು ಸ್ವಲ್ಪ ಥಿಂಕ್ ಜಾಸ್ತಿ ಮಾಡ್ತಾ ಹೋಗ್ತೀವಿ. ಜೊತೆಗೆ ನಂಬಿದವರಿಂದ ತುಂಬಾ ಮೋಸ ಹೋಗ್ತೀರಿ ಅಂತ ಹೇಳುತ್ತೆ ಕಟಕ ರಾಶಿಯವರು. ಈ ವಿಷಯದಲ್ಲಿ ತುಂಬಾ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ನೀವ್ ಏನಪ್ಪಾ ಮಾಡ್ಬೇಕು ಅಂತಂದ್ರೆ ಕಾಲಭೈರವನ ಅಷ್ಟಕವನ್ನ ಕೇಳ್ತಾ ಹೋಗಿ, ಕಾಲಭೈರವನ ಒಂದು ಮಂತ್ರ ಆಗಿರ್ಬೋದು, ಅಷ್ಟಕವನ್ನ ಅತಿ ಹೆಚ್ಚು ಪಠಿಸ್ತಾ ಹೋಗಿ. ಮತ್ತೆ ನಿಮ್ಮ ಒಂದು ಕಿವಿಯಲ್ಲಿ ಕೇಳಿದ್ರು ಕೂಡ ನಿಮ್ಮ ಒಂದು ರಾಶಿಗೆ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಮುಂದಿನ ರಾಶಿ ಸಿಂಹ ರಾಶಿ. ಸಿಂಹ ರಾಶಿಯವರಿಗೆ ನೋಡಿ ಸಪ್ತಮದಲ್ಲಿ ಚಂದ್ರಗ್ರಹಣ. ಸಪ್ತಮ ರಾಶಿ ಅಂದ್ರೆ ಕುಂಭರಾಶಿ ಬರುತ್ತೆ. ಆ ಕುಂಭರಾಶಿಯಲ್ಲಿ ಗ್ರಹಣ ನಡೆಯೋದ್ರಿಂದ ಮಿಶ್ರ ಫಲ ಇರುತ್ತೆ. ಮಿಶ್ರ ಫಲ ಅಂತಂದ್ರೆ ನೋಡಿ, ಮದುವೆ ಆಗದೆ ಇರೋರ್ಗೆ ಮದುವೆಗಳಾಗ್ತವೆ. ಅದೇ ರೀತಿ ಕೆಲಸ ಕಾರ್ಯಗಳು, ದಿಢೀರ್ ಕೆಲಸ ಕಾರ್ಯದಲ್ಲಿ ದಿಢೀರ್ ಲಾಭವನ್ನ ಕೂಡ ನೋಡ್ತೀರಿ, ಹಾಗೆ ದಿಢೀರ್ ನಷ್ಟವನ್ನ ಕೂಡ ನೋಡ್ತೀರಿ. ಮದುವೆ ಆಗಿರೋರ್ಗೆ ಎಲ್ಲೋ ಒಂದ್ ಕಡೆ ಮದುವೆ ಕಿತ್ತೋಗ್ಬೋದು, ಮದುವೆ ಬಂದ ಬೇರ್ಪಡ್ಬೋದು, ಇದನ್ನು ಕೂಡ ನೋಡ್ತೀರಿ ಸಿಂಹರಾಶಿಯವರು. ಹಾಗಾಗಿ ದಿಢೀರ್ ಲಾಭ ದಿಢೀರ್ ನಷ್ಟ ಎರಡನ್ನೂ ನೋಡ್ತಾ ಹೋಗ್ತೀರಿ. ಹಾಗೆ ಹೊಸ ಇನ್ವೆಸ್ಟ್ಮೆಂಟ್ ಏನಾದ್ರೂ ಮಾಡ್ಬೇಕು ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಬೇಡ. ಈ ಒಂದು ತಿಂಗಳು ನೀವು ಯಾವ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ದಿರ ಇದ್ರೆ ತುಂಬಾ ಒಳ್ಳೇದು. ತಾಳ್ಮೆಯಿಂದ ಇರಿ ಅಂತ ಹೇಳ್ತೀನಿ ಸಿಂಹರಾಶಿಯವ್ರಿಗೆ. ಹಾಗಾಗಿ ಸಿಂಹರಾಶಿಯವರು ಏನಪ್ಪಾ ಮಾಡ್ಬೇಕು ಅಂತಂದ್ರೆ ಲಲಿತಾ ಸಹಸ್ರನಾಮವನ್ನ ಅತಿ ಹೆಚ್ಚು ಕೇಳ್ತಾ ಹೋಗಿ, ಅಥವಾ ನಾರಾಯಣನ ಒಂದು ಮಂತ್ರ, ಒಂದು ಜಪವನ್ನ ಅತಿ ಹೆಚ್ಚು ನೀವು ಪಠಿಸ್ತಾ ಹೋದ್ರೆ ತುಂಬಾ ಒಳ್ಳೇದಾಗತ್ತೆ ಸಿಂಹರಾಶಿಯವರಿಗೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿ ಅಂತ ಬಂದಾಗ ಕನ್ಯಾ ರಾಶಿಯವರಿಗೆ ನೋಡಿ ಆರನೇ ಮನೆಯಲ್ಲಿ ಗ್ರಹಣ, ಆರನೇ ಮನೆ ಕುಂಭರಾಶಿಯಾಗಿರುತ್ತೆ. ಹಾಗಾಗಿ ಆರನೇ ಮನೆಯಲ್ಲಿ ಗ್ರಹಣ ನಡೆಯೋದ್ರಿಂದ ತುಂಬಾ ಕೆಟ್ಟ ಅಶುಭ ಫಲಗಳನ್ನ ಕನ್ಯಾ ರಾಶಿಯವರು ನೋಡ್ತಾ ಹೋಗ್ತೀರಿ. ಹಾಗಂದ್ರೆ ನೋಡಿ, ಆರೋಗ್ಯದಲ್ಲಿ ಆರೋಗ್ಯವನ್ನ ಕಳ್ಕೊಳ್ಳೋದು, ಆರೋಗ್ಯ ಭಾಗ್ಯವನ್ನ ಕಳ್ಕೊಳ್ಳೋದು, ಮತ್ತೆ ಹಳೇ ಕಾಯಿಲೆಗಳು ಯಾವ್ದಾದ್ರು ಇದ್ರೆ ಅದು ರಿಪೀಟ್ ಆಗ್ತಾ ಹೋಗೋದು. ಅದ್ ಹಳೆ ಕಾಯಿಲೆ ಅಂತಂದ್ರೆ ಏನು ಇರಲ್ಲ, ತುಂಬಾ ಚೆನ್ನಾಗಿರ್ತೀರಿ. ಇವಾಗ ಏನೋ ಒಂದು ನಿಮ್ಗೆ ಸಮಸ್ಯೆ ಅಂತ ಡಾಕ್ಟರ್ ಹತ್ರ ಹೋದಾಗ ದಿಢೀರು ನಿಮ್ಗಿಂತ ಕಾಯಿಲೆ ತುಂಬಾ ಹಿಂಗಿದೆ, ನೀವು ಇದಕ್ಕೆ ಮೆಡಿಸನ್ ತಗೋಬೇಕು, ಲೈಫ್ ಟೈಮ್ ಮೆಡಿಸನ್ ತಗೊಳ್ಳುವಂತ ಒಂದು ಕೆಲವೊಂದು ಕಾಯಿಲೆಗಳು ನಿಮ್ಗೆ ಉದ್ಭವವಾಗ್ತವೆ. ಖಂಡಿತ ನೀವು ಏನಪ್ಪಾ ಶಮನ ಆಗುವ ಕೆಲ್ಸ, ಶಮನ ಆಗ್ಬೇಕು ಅಂತಂದ್ರೆ ನೀವು ಈ ಒಳ್ಳೆ ಯಾರಿಗಾದ್ರೂ ನೀವು ಸ್ವಲ್ಪ ದಾನ ಧರ್ಮವನ್ನ ಅತಿ ಹೆಚ್ಚು ಮಾಡ್ಬೇಕಾಗತ್ತೆ ಈ ಒಂದು ತಿಂಗಳು ಕನ್ಯಾ ರಾಶಿಯವರು. ಮತ್ತೆ ಕೆಲಸ ಕಾರ್ಯಗಳೆಲ್ಲ ಸ್ವಲ್ಪ ಸ್ಟ್ರಕ್ ಆಗ್ತವೆ. ಒಂದು ತಿಂಗಳು ಯಾವ ಒಂದು ಕೆಲಸಕ್ಕೂ ನೀವು ಕೈ ಹಾಕ್ಬೇಡಿ. ಹಾಗಾಗಿ ಅನಾನುಕೂಲಗಳೇ ಜಾಸ್ತಿ ಇರ್ತವೆ. ನಿಮ್ಮ ಒಂದು ಕೆಲಸ ಕಾರ್ಯದಲ್ಲಿ ತುಂಬಾ ಅನಾನುಕೂಲಗಳು, ಅಡೆತಡೆಗಳು ಜಾಸ್ತಿ ಇರ್ತವೆ. ಹಾಗಾಗಿ ದಿಢೀರ್ ಧನಾಗಮನ ಆಗ್ಬೇಕು ಅಂತಂದ್ರೆ ನೀವು ಅತಿ ಹೆಚ್ಚು ಲಲಿತ ಸಹಸ್ರನಾಮವನ್ನ ಕೂಡ ಕೇಳ್ತಾ ಹೋಗ್ಬೇಕು. ಮತ್ತೆ ಆ ಲಲಿತ ಕುಂಕುಮಾರ್ಚನೆಯನ್ನ ಮಾಡ್ತಾ ಹೋದ್ರೆ ಪ್ರತಿ ಶುಕ್ರವಾರ, ಮಂಗಳವಾರ ಕುಂಕುಮಾರ್ಚನೆಯನ್ನ ನಿಮ್ಮ ಮನೇಲಿ ಕೂತ್ಕೊಂಡು ಮಾಡ್ತಾ ಹೋದ್ರೆ ತುಂಬಾ ಒಳ್ಳೇದಾಗತ್ತೆ ಕನ್ಯಾ ರಾಶಿಯವರಿಗೆ. ನೋಡಿ, ತುಲಾ ರಾಶಿ, ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯವರಿಗೆ ಐದನೇ ರಾಶಿಯಲ್ಲಿ ಚಂದ್ರಗ್ರಹಣ, ರಾಹುಗ್ರಸ್ತ ಚಂದ್ರಗ್ರಹಣ ನಡೆಯೋದ್ರಿಂದ ಕುಂಭರಾಶಿ ಐದನೇ ರಾಶಿ ಆಗಿರೋದ್ರಿಂದ ಮಿಶ್ರ ಫಲಗಳು. ಮಿಶ್ರ ಫಲ ಅಂತಂದ್ರೆ ನೋಡಿ, ಮಕ್ಕಳಾಗದೆ ಇರೋರ್ಗೆ ಮಕ್ಕಳಾಗುವಂತ ಒಂದು ಸಂತಾನ ಭಾಗ್ಯ ಬರುತ್ತೆ. ಅದೇ ರೀತಿ ಮಕ್ಳಿರೋರ್ಗೆ ಮಕ್ಕಳಲ್ಲಿ ಏನಾದ್ರೂ ಅನಾರೋಗ್ಯವನ್ನ ಕಾಡಿಸ್ಬೋದು. ಮಕ್ಳಿಗೆ ಹುಷಾರಿಲ್ದಿರೋದು, ಸಣ್ಣ ಪುಟ್ಟ ಸಮಸ್ಯೆ ಆಗೋದು, ಈ ರೀತಿ ಒಂದು ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಎಲ್ಲ ಗೊಂದಲ ಆಗೋದು, ಮತ್ತೆ ಹಾಸ್ಪಿಟ್ಲ್ಗೆ ತುಂಬಾ ದುಡ್ಡು ಖರ್ಚು ಮಾಡೋದು, ಇದೆಲ್ಲವೂ ಕೂಡ ತುಲಾರಾಶಿಯವ್ರಿಗಾಗಿರುತ್ತೆ. ಹಾಗಾಗಿ ಮಕ್ಕಳ ವಿಚಾರದಲ್ಲಿ ತುಂಬಾ ಕೇರ್ಫುಲ್ ಆಗಿರಿ ಅಂತ ಹೇಳ್ತಾ, ಎಲ್ಲೂ ನೀವು ಟ್ರಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಯಾಕಂದ್ರೆ ಮಕ್ಕಳನ್ನ ಕರ್ಕೊಂಡು ಆಚೆ ಈಚೆ ಹೋಗೋದು, ಅವರ ಆರೋಗ್ಯ ಕೆಡೋದು, ಇದೆಲ್ಲ ಕೂಡ ಈ ಒಂದು ತುಲಾರಾಶಿಯವ್ರಿಗಾಗುತ್ತೆ. ಹಾಗಾಗಿ ಮಕ್ಕಳನ್ನ ಜೋಪಾನವಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ, ನೀವು ಕೂಡ ವಿಷ್ಣು ಸಹಸ್ರನಾಮವನ್ನ ಅತಿ ಹೆಚ್ಚು ಕೇಳ್ತಾ ಹೋಗಿ, ತುಂಬಾ ಒಳ್ಳೇದಾಗತ್ತೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ನಾಲ್ಕನೇ ರಾಶಿಯಲ್ಲಿ ಚಂದ್ರಗ್ರಹಣ ನಡೆಯೋದ್ರಿಂದ ಕುಟುಂಬದಲ್ಲಿ ಕಿರಿಕಿರಿ, ಮತ್ತೆ ಆತ್ಮೀಯರನ್ನ ಯಾರನ್ನಾದ್ರೂ ಕಳೆದುಕೊಳ್ಳುವಂತ ಒಂದು ಭಯ ಅತಿ ಹೆಚ್ಚು ಕಾಡ್ತಾ ಇರತ್ತೆ. ಎಲ್ಲಾ ವಿಚಾರದಲ್ಲೂ ತಾಪತ್ರೆ, ಏನ್ ಕೆಲ್ಸ ಮಾಡಕ್ಕೋದ್ರು ಆಗಲ್ಲ, ಆ ಕೆಲ್ಸ ಮಾಡು ಆಗಲ್ಲ, ಈ ಕೆಲ್ಸ ಮಾಡು ಆಗಲ್ಲ, ಎಂತ ಕೆಲ್ಸಕ್ಕೆ ಕೈ ಹಾಕಿದ್ರು ಒಂದು ತಿಂಗಳು ನೀವು ತುಂಬಾ ನೆಗೆಟಿವ್ ರಿಸಲ್ಟ್ ನೇ ನೋಡ್ಬೇಕಾಗುತ್ತೆ. ಅಂದ್ರೆ ಅಶುಭ ಫಲಗಳನ್ನ ನೋಡ್ತಾ ಹೋಗ್ಬೇಕಾಗುತ್ತೆ ಎಲ್ಲಾ ವಿಚಾರ. ಅದ್ರಲ್ಲೂ ಆಸ್ತಿ ವಿಚಾರದಲ್ಲಿ ತುಂಬಾ ಜಾಗ್ರತೆಯಿಂದ ಇರ್ಬೇಕು. ಡಾಕ್ಯುಮೆಂಟೇಶನ್ ಇರ್ಬೋದು, ನಿಮ್ಮ ಡಾಕ್ಯುಮೆಂಟ್ರಿ ಎಲ್ಲಾದ್ರೂ ಚೆಕ್ ಮಾಡಿಸ್ಬೇಕಾದ್ರೆ, ಯಾರ ಹತ್ರನಾದ್ರೂ ಕೊಡ್ಬೇಕಾದ್ರೆ ಅತಿ ಹೆಚ್ಚು ಜಾಗ್ರತೆಯಿಂದ ಇರ್ಬೇಕು, ತುಂಬಾ ಹುಷಾರಾಗಿರ್ಬೇಕು ಅಂತ ಹೇಳ್ತೀನಿ. ಸೊ ಇದು ಗೋಚಾರ ಫಲಕ್ಕೆ ಇದು ಮಿಕ್ಸ್ ಆಗೋದಿಲ್ಲ ನಿಮ್ಗೆ. ಗೋಚಾರ ಫಲ ಬೇರೆ, ಇದು ಗ್ರಹಣದ ಫಲ ಆಗಿರುತ್ತೆ. ಹಾಗಾಗಿ ಸೊ ಈ ಗ್ರಹಣದ ಫಲದಲ್ಲಿ ಅಶುಭ ಫಲಗಳೇ ಜಾಸ್ತಿ ವೃಶ್ಚಿಕ ರಾಶಿಯವ್ರಿಗಿರೋದ್ರಿಂದ ಸುಬ್ರಹ್ಮಣ್ಯನ ಒಂದು ಆರಾಧನೆ, ಸುಬ್ರಹ್ಮಣ್ಯನ ಸ್ತೋತ್ರ ಕೇಳಿದ್ರೆ ತುಂಬಾ ಒಳ್ಳೇದಾಗುತ್ತೆ ನಿಮ್ಗೆ. ಈ ಒಂದು ತಿಂಗಳು ಬಿಡದಂಗೆ ನೀವು ಸುಬ್ರಹ್ಮಣ್ಯನನ್ನ ಆರಾಧಿಸಿ ಸ್ತೋತ್ರವನ್ನ ಅತಿ ಹೆಚ್ಚು ಕೇಳ್ತಾ ಹೋಗಿ, ಒಳ್ಳೇದಾಗತ್ತೆ. ಮುಂದಿನ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ನೋಡಿ, ಮೂರನೇ ರಾಶಿಯಲ್ಲಿ ಗ್ರಹಣ, ಚಂದ್ರಗ್ರಹಣ ನಡೆಯೋದ್ರಿಂದ ಧನಸ್ಸು ರಾಶಿಯಿಂದ ಮೂರನೇ ರಾಶಿ ಕುಂಭರಾಶಿ ಆಗಿರೋದ್ರಿಂದ ಎಲ್ಲ ಒಂದ್ ಕಡೆ ತುಂಬಾ ಶುಭ ಫಲಗಳನ್ನ ನೋಡ್ತಾ ಹೋಗ್ತೀರಿ. ಮತ್ತೆ ಕೆಲಸ ಕಾರ್ಯ ತುಂಬಾ ಚೆನ್ನಾಗಿರುತ್ತೆ. ಕೆಲಸ ಕಾರ್ಯದಲ್ಲಿ ಜಯ, ಏನೇ ಕೆಲಸ ಮಾಡಿದ್ರು ನಿಮ್ಗೆ ಅದರಿಂದ ಏಳಿಗೆ ಆಗೋದು, ಹೊಸ ದುಡ್ಡು ಬರೋದು, ಹೊಸ ಕೆಲಸ ಹುಡ್ಕೊಂಡ್ ಬರೋದು, ಈ ಆದಾಯದ ಮೂಲಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಹಾಗೆ ಮನಸ್ಸಿಗೆ ಕೂಡ ತುಂಬಾ ನೆಮ್ಮದಿ ಸಿಗುತ್ತೆ. ನಮ್ಗೆ ದುಡ್ಡು ಕಾಸು ಕೆಲಸ ಇದ್ದು ಬಿಟ್ರೆ ಮನ್ಸಿಗೆ ಯಾವ ಒಂದು ಇದು ಇರೋದಿಲ್ಲ, ತುಂಬಾ ಚೆನ್ನಾಗಿರ್ತೀವಿ. ಜೊತೆಗೆ ನೋಡಿ, ಎಲ್ಲೋ ಒಂದ್ ಕಡೆ ಪಶ್ಚಿಮ ಘಟ್ಟ ಅಂದ್ರೆ ಪಶ್ಚಿಮ ಘಟ್ಟದಲ್ಲಿ ನಿಮ್ಮ ಒಂದು ಪರಿಶ್ರಮ ಏನಿರುತ್ತೆ, ನಿಮ್ಮ ಪರಿಶ್ರಮಕ್ಕೆ ತುಂಬಾ ಫಲ ಸಿಗ್ತಾ ಹೋಗುತ್ತೆ. ನೀವೇನ್ ಕಷ್ಟಪಟ್ಟು ಕೆಲಸ ಮಾಡ್ತೀರಾ ಅದೆಲ್ಲವೂ ಕೂಡ ನಿಮ್ಗೆ ಒಳ್ಳೆ ರಿಸಲ್ಟ್ ನ ಕೊಡ್ತಾ ಹೋಗುತ್ತೆ ಈ ಒಂದು ಚಂದ್ರಗ್ರಹಣದಿಂದ. ಹಾಗೆ ನೀವೇನಪ್ಪಾ ಮಾಡ್ಬೇಕು ಅಂದ್ರೆ ದತ್ತಾತ್ರೇಯ ಅಂದ್ರೆ ದಕ್ಷಿಣಾಮೂರ್ತಿ ಆಗಿರ್ಬೋದು, ದತ್ತಾತ್ರೇಯ ಆಗಿರ್ಬೋದು, ಇವರ ಒಂದು ಗುರುಗಳ ಒಂದು ಆರಾಧನೆ ಮಾಡಿದ್ರೆ ತುಂಬಾ ಒಳ್ಳೇದಾಗತ್ತೆ ಧನಸ್ಸು ರಾಶಿಯವರಿಗೆ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿ ಅಂತ ಬಂದಾಗ ನೋಡಿ, ಮಕರ ರಾಶಿಗೆ ಎರಡನೇ ರಾಶಿ ಕುಂಭರಾಶಿ. ಎರಡನೇ ರಾಶಿಯಲ್ಲಿ ಗ್ರಹಣ, ಚಂದ್ರಗ್ರಹಣ ನಡೆಯೋದ್ರಿಂದ ಮಿಶ್ರ ಫಲಗಳಿರುತ್ತೆ. ಮಿಶ್ರ ಫಲಗಳು ಅಂತಂದ್ರೆ ನೋಡಿ, ಆಸಕ್ತಿಯನ್ನ ಕಳೆದುಕೊಳ್ಬಿಡ್ತೀರಿ ನೀವು. ಮಕರ ರಾಶಿಯವರು ಏನೇ ಕೆಲಸ ಮಾಡಕ್ ಹೋದ್ರು ನಿಮ್ಗೆ ಒಂದು ಮೈಂಡ್ ಇರೋದಿಲ್ಲ, ಎಲ್ಲೋ ಒಂದ್ ಕಡೆ ಮನಸ್ಸು ಸರಿ ಹೊಂದೋದಿಲ್ಲ, ಕೆಲ್ಸ ಮಾಡಕ್ ಹೋದ್ರು ಕೆಲ್ಸ ಮಾಡಿಸ್ಕೊಡಲ್ಲ, ಮತ್ತೆ ಹಣಕಾಸು ಬಂದ್ರು ಕೂಡ ನಿಮ್ಗೆ ಸರಿಯಾಗಿ ಅದನ್ನ ಉಪಯೋಗಿಸ್ಕೊಳ್ಳೋದಿಲ್ಲ. ಏನೋ ದುಡ್ಡು ಬರ್ತಿದೆ ಅಲ್ಲಿ ಇಟ್ಬಿಡೋಣ, ಬ್ಯಾಂಕ್ ಹಾಕ್ಬಿಡೋಣ, ಅದ್ ಮಾಡ್ಬಿಡೋಣ, ಎಲ್ಲೋ ಒಂದ್ ಕಡೆ ಸುಮ್ನಾಗ್ಬಿಡ್ತೀರಾ. ಹಣಕಾಸನ್ನ ಹೇಗ್ ಉಪಯೋಗಿಸೋದು, ಅದನ್ನ ಏನ್ ಮಾಡೋದು ಅನ್ನೋದು ಈ ಒಂದು ನಿಮ್ಮ ಕೆಲಸ ಕಾರ್ಯದಲ್ಲಿ ಇದೇನಪ್ಪಾ ಅಂದ್ರೆ ಸೋಂಬೇರಿತನ ಅಂತ ಹೇಳ್ತೀವಿ. ಈ ನಿಮ್ಮ ಕೆಲಸ ಕಾರ್ಯದಲ್ಲಿ ಅತಿ ಹೆಚ್ಚು ಸೋಂಬೇರಿತನವನ್ನ ನೀವು ನೋಡ್ಬಿಡ್ತೀರಾ. ಹಾಗಾಗಿ ಅದ್ರಲ್ಲೂ ನೋಡಿ, ಕಬ್ಬಿಣ, ತಾಮ್ರ, ಎಲೆಕ್ಟ್ರಾನಿಕ್ ಈ ಕೆಲ್ಸದವ್ರಿಗೆ ಒಳ್ಳೆ ಲಾಭ ಇರುತ್ತೆ. ಮಕರ ರಾಶಿಯವರಿಗೆ, ಈ ಕೆಲಸ ಮಾಡೋರ್ಗೆ, ಎಲೆಕ್ಟ್ರಾನಿಕ್ ಸಿಸ್ಟಮ್ಸ್ ಅಂಗಡಿಗಳು ಇಟ್ಕೊಂಡಿರೋರ್ಗೆ ಎಲ್ಲರಿಗೂ ಕೂಡ ತುಂಬಾ ಲಾಭವನ್ನ ನೋಡ್ತೀರಾ ಅಂತ ಹೇಳ್ತಾ ನೋಡಿ, ಮಕರ ರಾಶಿಯವರು ನಿಮ್ಮ ಒಂದು ಸ್ತೋತ್ರ ಅಂದ್ರೆ ಈ ಶನಿ ಮಹಾತ್ಮನ ಒಂದು ಕತೆ ಆಗಿರ್ಬೋದು, ಪುರಾಣ ಆಗಿರ್ಬೋದು, ಅಥವಾ ಜಪ ಆಗಿರ್ಬೋದು, ಅದನ್ನ ಅತಿ ಹೆಚ್ಚು ಕೇಳ್ತಾ ಹೋಗಿ. ಅದೇ ರೀತಿ ಹನುಮಂತನ ಒಂದು ಹನುಮಾನ್ ಚಾಲೀಸ್ ಆಗಿರ್ಬೋದು, ಹನುಮಂತನ ಒಂದು ಸ್ತೋತ್ರ ಆಗಿರ್ಬೋದು, ಅದನ್ನ ಹೆಚ್ಚು ಕೇಳ್ತಾ ಹೋದ್ರೆ ತುಂಬಾ ಒಳ್ಳೇದಾಗತ್ತೆ ಮಕರ ರಾಶಿಯವರಿಗೆ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿ ಅಂದ್ರೆ ಕುಂಭ ರಾಶಿಯಲ್ಲೇ ಗ್ರಹಣ ನಡೆಯೋದ್ರಿಂದ ಎಲ್ಲಾ ವಿಚಾರದಲ್ಲೂ ಕುಂಭರಾಶಿಯವರಿಗೆ ತುಂಬಾ ತೊಂದರೆ ಆಗತ್ತೆ. ಆರೋಗ್ಯದಲ್ಲಾಗಿರ್ಬೋದು, ಹಣಕಾಸಲ್ಲಾಗಿರ್ಬೋದು, ಸಂಗಾತಿ ಜೊತೆ ಆಗಿರ್ಬೋದು, ಹೀಗೆ ವೈಮನಸ್ಸು, ಗಂಡ ಹೆಂಡತಿ ಮುಂದೆ ಜೊತೆ ವೈಮನಸ್ಸು, ಮತ್ತೆ ಮನೆಯಲ್ಲಿ ಕುಟುಂಬದಲ್ಲಿ ಕಿರಿಕಿರಿ, ಹೀಗೆ ಎಲ್ಲಾ ಕೆಲಸ ಕಾರ್ಯದಲ್ಲೂ ಅಡ್ಡಿ. ಏನಾದ್ರೂ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಅಂದ್ರೆ ಅದನ್ನ ಅತಿ ಹೆಚ್ಚು ನೋಡ್ಕೊಳ್ಬೇಕಾಗತ್ತೆ. ಮತ್ತೆ ಚಂದ್ರ ರಾಹು ಇಬ್ರು ಸೇರಿರೋದ್ರಿಂದ ಎಲ್ಲೋ ಒಂದ್ ಕಡೆ ನಿರ್ಣಯಗಳು ತಗೊಳ್ಬೇಕಾದ್ರೆ ಅತಿ ಹೆಚ್ಚು ಹುಷಾರಾಗಿರ್ಬೇಕು. ಕನ್ಫ್ಯೂಷನ್ ಜಾಸ್ತಿ ಆಗ್ತಾ ಇರುತ್ತೆ. ಅಂದ್ರೆ ಇದ್ ತಗೊಳ್ಳೋದಾ, ಇದ್ ಬೇಡ್ವಾ, ಇದ್ ಸರಿನಾ, ಇದು ತಪ್ಪ ಅನ್ನೋದು ಕನ್ಫ್ಯೂಷನ್ ತುಂಬಾ ಅತಿ ಹೆಚ್ಚು ಇರುತ್ತೆ. ಯಾಕಂದ್ರೆ ರಾಶಿಯಲ್ಲೇ ಚಂದ್ರ ಮತ್ತು ರಾಹು ಇರೋದ್ರಿಂದ. ಅದಕ್ಕೋಸ್ಕರ ನೀವು ಕುಂಭರಾಶಿಯವರು ಅತಿ ಹೆಚ್ಚು ನೀವು ಕೂಡ ದುರ್ಗಾದೇವಿಯನ್ನ ಅತಿ ಹೆಚ್ಚು ಆರಾಧಿಸಿ, ದುರ್ಗಾ ಸ್ತೋತ್ರವನ್ನ ಪಠಿಸಿ, ದುರ್ಗಾ ಸ್ತೋತ್ರವನ್ನ ಕಿವಿಯಲ್ಲಿ ಕೇಳಿ ಒಂದು ತಿಂಗಳುಗಳ ಕಾಲ ಬಿಡ್ದಿರ ನೀವು ದುರ್ಗಾ ಸ್ತೋತ್ರವನ್ನ ಕೇಳಿದ್ರೆ ತುಂಬಾ ಒಳ್ಳೇದಾಗುತ್ತೆ ಕುಂಭರಾಶಿಯವರಿಗೆ. ಹಾಗಾಗಿ ನೋಡಿ, ಮುಂದಿನ ರಾಶಿ ಮೀನರಾಶಿ ಇದಾಗಿರುತ್ತೆ. ಮೀನರಾಶಿ ಅಂತ ಬಂದಾಗ ನೋಡಿ, ಮೀನರಾಶಿಗೆ 12ನೇ ರಾಶಿ ಕುಂಭರಾಶಿ ಆಗಿರೋದ್ರಿಂದ ಕುಂಭರಾಶಿಯಲ್ಲಿ 12ನೇ ರಾಶಿಯಲ್ಲಿ ಗ್ರಹಣ ನಡೆಯೋದ್ರಿಂದ ತುಂಬಾ ಅಶುಭ ಫಲವನ್ನ ನೋಡ್ತೀರಾ. ಅಂದ್ರೆ ದುಡ್ಡನ್ನ ಕಳ್ಕೊಳ್ಳೋದು, ವ್ಯಯ ಅಂದ್ರೆ ಯಾರಿಗೋ ದುಡ್ಡು ಕೊಟ್ಬಿಟ್ಟು ಕಳ್ಕೊಬಿಡ್ತೀರಾ, ಅಥವಾ ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಅದು ಲಾಸ್ ಆಗೋದು, ದುಡ್ಡು ಕಾಸು ಏರಿಳಿತ ಅತಿ ಹೆಚ್ಚು ಆಗ್ತಾ ಹೋಗುತ್ತೆ. ಮತ್ತೆ ವ್ಯಾಪಾರದಲ್ಲೂ ಕೂಡ ತುಂಬಾ ನಷ್ಟ ಆಗುತ್ತೆ, ವ್ಯಾಪಾರ ನಷ್ಟವನ್ನ ನೋಡ್ತಾ ಹೋಗ್ತೀರಾ. ಜೊತೆಗೆ ಅಪವಾದಗಳು, ಅವಮರ್ಯಾದೆ, ಎಲ್ಲೋದ್ರೂ ನಿಮ್ಗೆ ಒಂಥರ ನೀವು ತುಂಬಾ ಮರ್ಯಾದಸ್ಥರಾಗಿದ್ರು ಎಲ್ಲೋ ಒಂದ್ ಕಡೆ ನಿಮ್ನ ಟೀಸ್ ಮಾಡ್ಬಿಡೋದು, ನಿಮಗೆ ಸಿಗ್ಬೇಕಾಗಿರುವಂತಹ ಗೌರವಗಳು ಸಿಗೋದಿಲ್ಲ, ಮರ್ಯಾದೆ ಕೊಡೋದಿಲ್ಲ. ಈ ರೀತಿ ಒಂದು ತುಂಬಾ ಅವಮರ್ಯಾದೆ, ಅಪಮಾನವನ್ನ ನೀವು ಕಾಣ್ತಾ ಹೋಗ್ತೀರಾ. ಮತ್ತೆ ಕೆಲಸ ಕಾರ್ಯ ಅಂತ ಬಂದಾಗ ಕೆಲಸವನ್ನ ಕಳ್ಕೊಳ್ಳೋ ಒಂದು ಇದು ಪರಿಸ್ಥಿತಿ ಕೂಡ ಮೀನರಾಶಿಯವ್ರಿಗೆ ಬರ್ಬೋದು. ಹಾಗಾಗಿ ಕೆಲಸದ ವಿಚಾರದಲ್ಲಿ ಅತಿ ಜಾಗ್ರತೆಯಿಂದ ಇರಿ, ತುಂಬಾ ಮಾತು ಎಚ್ಚರಿಕೆಯಿಂದ ಇರಿ, ಮೌನವಾಗಿರಿ ಅಂತ ಹೇಳ್ಬೋದು. ಮತ್ತೆ ಸೋಂಬೇರಿಗಳು ಕೂಡ ಆಗ್ಬಿಡ್ತೀರಾ ಈ ಒಂದು ತಿಂಗಳು, ಬಹಳ ಎಚ್ಚರಿಕೆಯಿಂದ ಇರಿ. ಮತ್ತೆ ಹಿತಶತ್ರುಗಳು ತುಂಬಾ ಜಾಸ್ತಿ ಆಗ್ತಾ ಹೋಗುತ್ತೆ, ತುಂಬಾ ಜಾಸ್ತಿ ಆಗ್ತಾ ಹೋಗ್ತಾರೆ. ನೀವು ಕೂಡ ಈ ಗುರುಗಳ ಒಂದು ಆರಾಧನೆ, ದತ್ತಾತ್ರೇಯನ ಆರಾಧನೆ, ಹಾಗೆ ಗುರು ರಾಘವೇಂದ್ರ, ಸಾಯಿಬಾಬಾ ಇವರ ಒಂದು ಆರಾಧನೆಯನ್ನ ಮಾಡಿದ್ರೆ ಒಂದು ತಿಂಗಳುಗಳ ಕಾಲ ಬಿಡದಿರ ನೀವು ಇವರ ಒಂದು ಸ್ತೋತ್ರವನ್ನು ಕೇಳಿದ್ರು ಕೂಡ ತುಂಬಾ ಒಳ್ಳೇದಾಗತ್ತೆ ಮೀನರಾಶಿಯವರಿಗೆ. ನೋಡಿ, ಈ 12 ರಾಶಿಗಳ ಈ ಚಂದ್ರಗ್ರಹಣದ ಫಲಗಳನ್ನ, ಗೋಚಾರ ಫಲವನ್ನ ಹೇಳ್ತಾ ಬಂದೆ. ಅದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಹೇಳ್ತಾ ಹೋಗ್ತೀನಿ. ಧನ್ಯವಾದ ವೀಕ್ಷಕರೇ.